ನಮಸ್ಕಾರ, welcome to Vaastu Jyothi. ಈಗ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡುತ್ತೆ ಮೇ ಹದಿನೈದನೇ ತಾರೀಕು. ಒಂದು ವರ್ಷಗಳ ಕಾಲ ನಿಮಗೆ ಮಿಥುನ ರಾಶಿಯಲ್ಲಿ ಗೋಚರಿಸುವುದರಿಂದ ಯಾರ್ಯಾರಿಗೆ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ಶುಭ ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಈ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗುರು ಗುರುಗ್ರಹದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ಗುರು ಸಾತ್ವಿಕ ಗ್ರಹ, ಅಗ್ನಿತತ್ವ ಮತ್ತೆ ಜ್ಞಾನಕಾರಕ. ಹಾಗೆಯೇ ಗುರು ಇವಾಗ ನಿಮ್ಗೆ ನೋಡಿದ್ರೆ ಧನುರ್ರಾಶಿ ಮತ್ತೆ ಮೀನರಾಶಿಗೆ ಅಧಿಪತಿ ಆಗ್ತಾನೆ. ಗುರು ತತ್ವ ಇವಾಗ ನೋಡಿ, ಗುರು ಜ್ಞಾನಕಾರಕ ಆಗ್ತಾರೆ, ಮತ್ತೆ ಆಡಿಟರು, ಅಧಿಕಾರಿಗಳು, ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು ಅಥವಾ ಜಡ್ಜ್ಗಳಾಗಿರ್ಬೋದು, ಫಿಲಾಸಫರ್ಸ್ ಆಗಿರ್ಬೋದು, ಅಥವಾ ಇನ್ಸ್ಟಿಟ್ಯೂಷನ್ ನಡೆಸೋದು, ದೇವಸ್ಥಾನಗಳನ್ನು ನಡೆಸೋದು, ಟ್ರಸ್ಟ್ಗಳು, ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಅದನ್ನು ನಿರ್ವಾಹ ನಿರ್ವಹಣೆ ಮಾಡೋರಾಗ್ಬೋದು, ಅಥವಾ ಯಾವುದೇ ರೀತಿ ಒಂದು ಧಾರ್ಮಿಕ ಕೆಲಸಗಳಲ್ಲಿ ಅವರು ತೊಡಸ್ಕೊಂಡಿರುವಂಥವ್ರಾದ್ರು ಆಗಿರ್ಬೋದು, ಜ್ಯೋತಿಷ್ಯ, ವೈದಿಕ ಶಾಸ್ತ್ರ ಜ್ಞಾನ ಪಡೆದಿರೋರಾಗಲಿ, ಉನ್ನತ ಒಂದು ಆಧ್ಯಾತ್ಮಿಕತೆಯಲ್ಲಿ ಏನಾದರೂ ಸಾಧನೆ ಮಾಡಿರೋರಾಗಲಿ, ಇದೆಲ್ಲಾನು ಗುರು ರೆಪ್ರೆಸೆಂಟ್ ಮಾಡುತ್ತೆ ಅಥವಾ ಗುರು ಅದನ್ನು ತೋರಿಸ್ತಾ ಇದೆ ಅಂತ, ಅದು ಪ್ರತೀಕ ಅಂತ. ಗುರು ಮತ್ತೆ ಪುತ್ರಕಾರಕ ಆಗ್ತಾನೆ, ಗುರು ಮತ್ತೆ ಆರೋಗ್ಯಕ್ಕೆ ಕಾರಕ ಆಗ್ತಾನೆ, ಜ್ಞಾನಕ್ಕೆ ಕಾರಕ ಆಗ್ತಾನೆ. ಗುರುಗ್ರಹ ಯಾವುದರ ಮೇಲೆ ದೃಷ್ಟಿ ಇರುತ್ತೋ, ಈಗ ಗುರುವಿಗೆ ಐದು ಏಳು ಒಂಬತ್ತು ಪಂಚಮ ಮತ್ತು ಸಪ್ತಮ ಮತ್ತು ಭಾಗ್ಯ ಅಂದರೆ ನವಮ, ಈ ಮೂರು ದೃಷ್ಟಿಗಳು ಎಲ್ಲಿ ಬೀಳುತ್ತೋ ಅದು ಅವ್ರಿಗೆ ಫಲ ಚೆನ್ನಾಗಿದೆ ಅಂತ ಅರ್ಥ. ಈಗ ನಿಮಗೆ ಉದಾಹರಣೆಗೆ ಮಿಥುನ ರಾಶಿಯಲ್ಲಿದ್ದು ಪಂಚಮದ ದೃಷ್ಟಿ ತುಲಾ ರಾಶಿ ಮೇಲೆ, ಸಪ್ತಮದ ದೃಷ್ಟಿ ಧನುರ್ರಾಶಿ ಮೇಲೆ, ಭಾಗ್ಯ ಅಥವಾ ನವಮದ ದೃಷ್ಟಿ ಕುಂಭರಾಶಿ ಮೇಲೆ ಬೀಳುತ್ತೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಈಗ ಮೇ ಹದಿನೈದನೇ ನಂತರ ಈ ಮೂರು ರಾಶಿಗಳು ತುಲಾ ರಾಶಿ, ಧನುರ್ರಾಶಿ ಮತ್ತೆ ಕುಂಭರಾಶಿ, ಈ ಮೂರು ರಾಶಿಗಳು ಗುರುಬಲ ಇದೆ, ಗುರುದು ಆಶೀರ್ವಾದ ಇದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಮೂರು ಜನಕ್ಕೆ ಶುಭ ಫಲ ಅಂತಾನೆ ತಿಳ್ಕೊಬೋದು. ಹಾಗೆ ಗುರು ಬಗ್ಗೆ ನಾವು ನೋಡ್ತಾ ಇದ್ರೆ, ಗುರು ಅಕಸ್ಮಾತ್ ನಮಗೆ ನಕಾರಾತ್ಮಕ ಅಂದ್ರೆ ನೆಗೆಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಜಾಂಡೀಸ್ ಬರೋ ಸಾಧ್ಯತೆಗಳು ಹೆಚ್ಚಾಗ್ಬಿಡುತ್ತೆ, ಒಬ್ಯಾಸಿಟಿ ಬರುವಂಥ ಚಾನ್ಸಸ್ ಹೆಚ್ಚಾಗ್ಬಿಡುತ್ತೆ, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಫ್ಯಾಟಿ ಲಿವರ್ಸು, ಯಾವುದೇ ಆರ್ಗನ್ನು ದೊಡ್ಡದಾಗ್ಬಿಡೋದು. ಸೊ ಈ ಆರ್ಗನ್ ದೊಡ್ಡದಾಗೋದು ನಮಗೆ ಗುರುಗ್ರಹ ಕೆಟ್ಟಾಗ ಅಂತಲೇ ಹೇಳ್ಬೋದು. ಈ ಗುರುಗ್ರಹ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಗುರು ಜ್ಞಾನ ಕಾರಕ ಆಗುತ್ತೆ, ಸಮೃದ್ಧಿಗೆ ಕಾರಕ. ಓ ನಿಮಗೆ ಓವರ್ ಆಲ್ ಅಂದ್ರೆ ಇಡೀ ಕುಟುಂಬನೇ ಸಮೃದ್ಧಿ ತಗೊಂಡೋಗ್ಬಿಡುತ್ತೆ. ಆಮೇಲೆ ನಿಮಗೆ ಯಾವುದೇ ರೋಗ ಬರದೇ ಇರೋಂಗೆ ನೋಡ್ಕೋತಾನೆ, ಆರೋಗ್ಯ ಹೆಚ್ಚಿಸ್ತಾನೆ ಗುರು. ಹಣಕಾಸಲ್ಲಿ ಒಂದು ಮಟ್ಟಿಗೆ ನಿಮಗೆ ಕಾಪಾಡ್ಕೋತಾನೆ, ಗೌರವ ಕೀರ್ತಿಗೆ ಕಾರಕ ಆಗ್ತಾನೆ ಗುರು. ಸೊ ಗೌರವ ಕೀರ್ತಿ ಸಮಾಜದಲ್ಲಿ ಕಾಪಾಡ್ತಾನೆ. ಓವರ್ ಆಲ್ ಆಗಿ ತಗೊಂಡಾಗ ಗುರುಗ್ರಹ ಯಾರಿಗೆ ಚೆನ್ನಾಗಿರುತ್ತೋ ನವಾಂಶದಲ್ಲಾಗಲಿ ಅಥವಾ ಜನ್ಮಕುಂಡಲಿಯಲ್ಲಾಗಲಿ ಅವರು ಜೀವನದಲ್ಲಿ ಸುಖವಾಗಿರ್ತಾರೆ ತಕ್ಕ ಮಟ್ಟಿಗೆ ಅಂತಲೇ ಹೇಳ್ಬೋದು.
ಈಗ ತುಲಾರಾಶಿ, ತುಲಾ ರಾಶಿಗೆ ಗುರು ಬದಲಾವಣೆ ಏನು ಫಲ ಕೊಡ್ತಿದೆ ಅಂತ ನೋಡೋಣ. ಇವಾಗ ನೋಡಿ, ಮಿಥುನ ರಾಶಿಗೆ ಯಾವ ಗುರುಗ್ರಹ ಪ್ರವೇಶ ಮಾಡ್ತಾನೋ ತುಲಾ ರಾಶಿಗೆ ಭಾಗ್ಯಸ್ಥಾನ ಆಯಿತು. ಸೊ ವಧುವರ ಅನ್ವೇಷಣೆ, ಈ ಮದುವೆ ಆಗ್ತಾ ಇಲ್ಲ, ತುಂಬ ದಿವಸದಿಂದ ಕಾಯ್ತಾ ಇದ್ದೀವಿ ಅಂದವರಿಗೆ ಖಂಡಿತ ಮದುವೆ ಆಗೋ ಚಾನ್ಸಸ್ಸು, ಹುಡುಗ ಹುಡುಗಿ ಸಿಕ್ಕಿ ವಧುವರ ಸಿಕ್ಕಿ ಮ್ಯಾಚ್ ಆಗಿ ಮ್ಯಾರೇಜ್ ಮ್ಯಾಚಿಂಗ್ ಆಗಿ ಖಂಡಿತ ಮದುವೆ ಆಗೋಕ್ಕೆ ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಶುಭ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ. ಈಗ ಮಿಥುನ ರಾಶಿಯಿಂದ ಗುರು ಪಂಚಮ ದೃಷ್ಟಿ ನಿಮ್ಮ ರಾಶಿ ಮೇಲೆ ಬೀಳುತ್ತೆ, ಐದನೇ ಮನೆ. ಆರೋಗ್ಯ ವೃದ್ಧಿ ಆಗುತ್ತೆ, ನಿಮಗೆ ಹೆಲ್ತು ಏನೇನು ತೊಂದರೆಗಳಿತ್ತೋ ಅದರಿಂದ ಎಲ್ಲ ಪರಿಹಾರಗಳಾಗುತ್ತೆ. ವಿದ್ಯಾಭ್ಯಾಸದಲ್ಲಿ ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಅಂದರೆ ವಿದ್ಯಾಭ್ಯಾಸದಲ್ಲಿರೋ ಮಕ್ಕಳುಗಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ನೀಡುತ್ತೆ. ದೂರದಲ್ಲಿ ಕೆಲಸ ಹುಡುಕ್ತಾ ಇದ್ದೀರಾ, ಹೊರದೇಶದಲ್ಲಿ ಕೆಲಸ ಹುಡುಕ್ತಾ ಇದ್ದೀರಾ, ಒಳ್ಳೆ ಅವಕಾಶ ಸಿಗುತ್ತೆ. ಓವರ್ ಆಲ್ ಭಾಗ್ಯದಲ್ಲಿ ಗುರು ಬಂದರೆ ತುಂಬ ಒಳ್ಳೆ ಫಲಗಳೇ ಅಂತಲೇ ಹೇಳ್ಬೋದು. ಈಗ ಮತ್ತೆ ಗುರು ದೃಷ್ಟಿ ನೋಡಿ, ಸಪ್ತಮದ ದೃಷ್ಟಿ ಮೂರನೇ ಮನೆ ಮೇಲೆ ಬಿತ್ತು. ಇವಾಗ ನಿಮಗೆ ತುಲಾ ವೃಶ್ಚಿಕ ಧನಸ್ಸು, ಸೊ ಮೂರನೇ ಮನೆ ಬಿದ್ದಾಗ ನಿಮ್ಮ ಪ್ರಯತ್ನಗಳಿಗೆ ಫಲ ಖಂಡಿತ ಸಿಗುತ್ತೆ. ನಿಮ್ಮ ಸ್ವಲ್ಪ ಪ್ರಯತ್ನ, ಯಾಕಂದ್ರೆ ಮೂರನೇ ಧನುರಾಶಿ ಸ್ವಂತ ಮನೆ ಆಯಿತು. ಸ್ವಂತ ಮನೆಗೆ ಯಾವಾಗ ಗುರು ದೃಷ್ಟಿ ಬೀಳುತ್ತೋ ಆವಾಗ ಫಲ ಬೇಗ ಕೊಡ್ತಾನೆ. ಸ್ವಲ್ಪ ಪ್ರಯತ್ನಕ್ಕೆ ಫಲ ಜಾಸ್ತಿ ಅಂತ, ಕಡಿಮೆ ಪ್ರಯತ್ನ ಹೆಚ್ಚಿನ ಲಾಭ ಪಡಿಬೋದು ನೀವು ಇವಾಗ. ಸೊ ಹಾಗಾಗಿ ಆಮೇಲೆ ಅಣ್ಣ ತಮ್ಮಂದ್ರಿಂದ ಲಾಭ ಬರುತ್ತೆ, ಅಣ್ಣ ತಮ್ಮಂದ್ರದ್ದು ಆರೋಗ್ಯ ವೃದ್ಧಿ ಆಗುತ್ತೆ, ಅವ್ರಿಗೆ ನೀವು ಸಹಾಯ ಮಾಡ್ತೀರಾ ಅಥವಾ ಅವರಿಂದ ನೀವು ಸಹಾಯ ತಗೋತೀರಾ. ಮಾತುಕತೆಯಲ್ಲಿ ಜಯ ಆಗುತ್ತೆ ಮೂರನೇ ಮನೆಯಲ್ಲಿದ್ದರೆ. ಸೊ ಕಮ್ಯುನಿಕೇಷನಿಂದ ಲಾಭ ಬಂತು, ಬ್ರೋಕರೇಜ್ ಮಾಡೋರಿಗೆ ಲಾಭ ಹೆಚ್ಚಾಗುತ್ತೆ ತುಲಾರಾಶಿಯವರಿಗೆ. ನಂತರ ಇವಾಗ ದೃಷ್ಟಿ ಕುಂಭರಾಶಿ ಮೇಲೆ ಬೀಳ್ತಿದೆ, ಭಾಗ್ಯದ ದೃಷ್ಟಿ. ಕುಂಭರಾಶಿಗೆ ತುಲಾರಾಶಿ ಮತ್ತೆ ಪಂಚಮ ಆಯಿತು. ತುಲಾ ವೃಶ್ಚಿಕ ಧನಸ್ಸು ಮಕರ ಕುಂಭ ಐದನೇ ಮನೆ. ಸೊ ಇಲ್ಲಿ ತುಲಾರಾಶಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋರಿಗೆ ಒಳ್ಳೆ ಲಾಭ ಸಿಗ್ತಾ ಇದೆ. ಅದರಲ್ಲೂ ಹೊರದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ಬೇಕಂತ ಆಸೆ ಇರೋರಿಗೆ ಇದೊಂದು ಸದಾವಕಾಶ ಅಂತಲೇ ಹೇಳ್ಬೋದು. ಅಥವಾ ಇಲ್ಲೇ ವಿದ್ಯಾಭ್ಯಾಸ ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋರ್ಗಂತೂ ತುಂಬ ಚೆನ್ನಾಗಿ ಯಾವುದೇ ವಿದ್ಯಾಭ್ಯಾಸಕ್ಕೆ ಗುರು ಇಲ್ಲಿ ಒಳ್ಳೆ ಪೊಸಿಷನ್ ಭಾಗ್ಯದಲ್ಲಿ ಬರೋದು ಉತ್ತಮ ಅಂತಲೇ ಹೇಳ್ಬೋದು. ನಂತರ ತುಲಾರಾಶಿಯ ಮಕ್ಕಳ ಆರೋಗ್ಯದಲ್ಲಿ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕೂಡ ಖಂಡಿತ ಒಳ್ಳೆ ರಿಸಲ್ಟೇ ಕೊಡುತ್ತೆ. ಕ್ರಿಯೇಟಿವಿಟಿ, ಗುರು ಯಾವಾಗ ದೃಷ್ಟಿ ಬೀಳುತ್ತೋ ನಿಮ್ಮ ಕ್ರಿಯೇಟಿವಿಟಿ ಫೀಲ್ಡಲ್ಲಿರೋರು, education teachers, professors, education sector ಇನ್ಸ್ಟಿಟ್ಯೂಟ್ಗಳು ನಡೆಸ್ತಾ ಇರೋರು, ಇಂಥವ್ರಿಗೆಲ್ಲ ಹೆಚ್ಚಿನ ಲಾಭನೇ ನೋಡ್ಬೋದು ಅಂತಲೇ ಹೇಳ್ಬೋದು. ಓವರ್ ಆಲ್ ಆಗಿ ತೊಗೊಂಡಾಗ ಕೆಲಸ ಕಾರ್ಯಗಳು, ಶುಭ ಕಾರ್ಯಗಳು ಎಲ್ಲ ರೀತಿಯೂ ತುಲಾ ರಾಶಿಯವ್ರಿಗೆ ಶುಭ ಫಲ ಅಂತಲೇ ನಾವು ಇಲ್ಲಿ ಕನ್ಸಿಡರ್ ಮಾಡ್ತೀವಿ. ಅಂದರೆ ಬರೀ ಶುಭ ಫಲನೇ ಕೊಡುತ್ತೆ. ಬಟ್ ಇಲ್ಲಿ ನಾವು ನೋಡ್ಬೇಕಾಗಿರೋದು ಯಾವುದು ಅಂತಂದರೆ, ಹನ್ನೆರಡನೇ ಮನೆ ಕೇತು, ರಾಹು ಕೇತುನು ಇದೇ ಸಮಯದಲ್ಲಿ ಹದಿನೆಂಟನೇ ತಾರೀಕಿಗೆ ಬದಲಾವಣೆ ಆಗ್ತದೆ, ಮೇ ಹದಿನೆಂಟಕ್ಕೆ. ಸೊ ಇವಾಗ ಕೇತು ನಮಗೆ ಹನ್ನೆರಡರಿಂದ ಹನ್ನೊಂದಕ್ಕೆ ಹೋಗ್ತದೆ, ಸಿಂಹರಾಶಿಗೆ ಪ್ರವೇಶ ಆಗುತ್ತೆ ಕೇತು. ಕುಂಭರಾಶಿಗೆ ರಾಹು ಪ್ರವೇಶ ಆಗ್ತಾನೆ. ಇವಾಗ ಕುಂಭರಾಶಿಗೆ ರಾಹು ಬಂತು ಅಂದ್ರೆ ಪಂಚಮ ಆಯಿತು. ಸೊ ಐದನೇ ಮನೆಗೆ ರಾಹುನೂ ಬರ್ತಾ ಇರೋದ್ರಿಂದ ಟೆಕ್ನಿಕಲಿ ಯಾರು ಎಜುಕೇಶನ್ ಮಾಡ್ತಾ ಇದ್ದೀರಾ ಅಂದರೆ ಎಲೆಕ್ಟ್ರಾನಿಕ್ಸು, I T ಫೀಲ್ಡಲ್ಲಿ ಅಥವಾ ಎನಿ ಸೈಂಟಿಫಿಕಲ್ಲಿ ಸ್ಟಡಿ ಮಾಡ್ತಾ ಇರೋರಿಗೆ ರಾಹು ಖಂಡಿತ ಒಳ್ಳೇದು ಮಾಡುತ್ತೆ. ಆದರೆ ಮಕ್ಕಳ ಆರೋಗ್ಯದಲ್ಲಿ ಇನ್ಫೆಕ್ಷನ್ ಏನಾದರೂ ಕೊಡುವಂಥ ಚಾನ್ಸಸ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ಇಲ್ಲಿ ಗುರುದೃಷ್ಟಿ ಇರೋದ್ರಿಂದ ರಾಹು ಬ್ಯಾಲೆನ್ಸ್ ಆಗುತ್ತೆ. ಬಟ್ ಆದರೂ ಕೂಡ ಇಲ್ಲಿ ರಾಹುಗೆ ಪರಿಹಾರ ಆಗುತ್ತೆ ಇದೆ. ಕೇತು ಹನ್ನೊಂದರಲ್ಲಿ ನಿಮಗೆ ಪಿತ್ರಾರ್ಜಿತ ಆಸ್ತಿಗಾಗಲಿ ಅಥವಾ ಆಧ್ಯಾತ್ಮಿಕ ಚಿಂತನೆಗಳಿಗಾಗಲಿ ಅಥವಾ ಆಧ್ಯಾತ್ಮಿಕದಲ್ಲಿ ಏನಾದರೂ ಅಚೀವ್ ಮಾಡ್ಬೇಕಂತಿದ್ರೆ ಅದಕ್ಕೆ ಕೇತು ಖಂಡಿತ ಸಹಾಯ ಮಾಡುತ್ತೆ.
ನಿಮಗೆ ಇಲ್ಲಿ ಶನಿ ಮತ್ತೆ ಆರನೇ ಮನೆಯಲ್ಲಿ ಶತ್ರುಗಳ ಮೇಲೆ ವಿಜಯ, ಅಥವಾ ಓವರ್ ಆಲ್ ಆಗಿ ಶನಿಯಿಂದ ಲಾಭ, ಗುರುವಿಂದ ಲಾಭ, ಕೇತುವಿಂದ ಲಾಭ. ಸೊ ಮೂರು ಗ್ರಹಗಳಿಂದ ನಿಮ್ಗೆ ಲಾಭ ಇದೆ. ರಾಹು ಮಾತ್ರ ಸ್ವಲ್ಪ ಪರಿಹಾರ ಮಾಡಿದ್ರು ಸಾಕಾಗುತ್ತೆ. ರಾಹುಗೆ ಏನು ಯಾವ ಥರ ಪರಿಹಾರ ಬರುತ್ತೆ ನೋಡಿ. ಈಗ ರಾಹುಗೆ ಯಾವ ಥರ ಮಂತ್ರ ಬರುತ್ತೆ ಅಂದರೆ, ಅರ್ಧಕಾರ್ಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರಗಳನ್ನು ಒಂದು ಇಪ್ಪತ್ತೊಂದು ಬಾರಿ ಹೇಳ್ಕೊಳೋದ್ರಿಂದ, ಉದ್ದಿನ ಬೇಳೆಯನ್ನು ದಾನ ಕೊಡೋದ್ರಿಂದ, ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡೋದ್ರಿಂದ ಖಂಡಿತ ನಿಮಗೆ ರಾಹುನ ಪರಿಹಾರನೂ ಆಗುತ್ತೆ. ಹಾಗೂ ತುಲಾರಾಶಿಯವರಿಗೆ ಈ ವರ್ಷ ಅಂತೂ ತುಂಬ ಅತ್ಯುತ್ತಮವಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ.